ಇವತ್ತು ಹುಲು ಸಾರಥಿಯ ಜೊತೆಯಲ್ಲಿ ಸುಧನ್ವನ ಗೆಲ್ಲಲಾಗುವುದೇ?
ನಿನಗ ಸಾಕು ಇವನೇ, ಇವನೇ ಸಾಕು.
ಸಾಕ ಅವ ಸಾಕ, ಅವ ಬೇಕಂತ ನಾ ತೋರಿಸಿ.
ಹ.
ಬಲ ವೀರನೇ ನೋಡ್ಬೋದೇನು ವೀರನೇ, ಬಲದ ಬಲದ ವೀರನೇ ಕಲಗಲಗಿದೆ ಬಲ ವೀರನೇ ನೋಡ್ಬೋದೇನು ವೀರನೇ.
ಅನರ್ಜನ ಧನಂಜಯ, ಅಖಂಡ ಭುವನದಲ್ಲಿ ಖ್ಯಾತಿ ಬಿತ್ತಂತಹ ಪೃಥ್ವಿ ಪಾಲಕರ ಎದೆಯಂಚಿನಲ್ಲಿ ನಿನ್ನದಾದ ಶೌರ್ಯದ ಚೆನ್ನು ಒತ್ತಿದವ.
ಆ? ಹ. ಹ.
ಈ ಕಾಲಕ್ಕಾಗುವಾಗ ನಿಮಗೆಲ್ಲ ನಮ್ಮಂಥವರು ಹುಡುಗರು ಅಂತ ಕಾಣುವುದು.
ಹ್ಮ್. ಹೌದಪ್ಪ,
ಹುಡುಗರ ಮುಂಭಾಗದಲ್ಲಿ ನೆಲನೋಟಕನಾಗುವ ಸ್ಥಿತಿ ನಿರ್ಮಾಣವಾಗಿದೆ.
ಏನಾಗಲಿಲ್ಲ. ಯಾರು ಹೇಳಿದ್ರು ನಿನಗೆ?
ಎಂಥದ್ದು ನೀನು ಇಂದಿನ ಯುದ್ಧದಲ್ಲಿ ನಾ ಬಿಟ್ಟ ಮಾರ್ಕಣಗಳನ್ನು ಖಂಡಿಸುತ್ತಾ ಖಂಡಿಸುತ್ತಾ ನೀನೇ ನೆಲನೋಟಕನಾಗುತ್ತಾ ಇದ್ದಿ.
ಹ, ಹ. ನನ್ನನ್ನು ಬಿಡ್ಲಿಕ್ಕೆ ಇನ್ನೂ ಉಂಟು ನನ್ನಲ್ಲಿ.
ಗೊತ್ತಿದೆ ನನಗೆ, ನೀನು ಎಷ್ಟು ಬಿಡ್ತಿ ಅಂತ ನಮಗೂ ಬೇಕು. ನಮಗೆ ಯಾಕೆ ಇಂದು ನಮಗೊಂದು ನಿರೀಕ್ಷೆ ಉಂಟು, ಇಷ್ಟು ಹೊತ್ತಿಗೆ ಇಂಥದ್ದಾಗಬೇಕು ಅಂತ.
ಏನದು?
ಅದಕ್ಕೆ ಬೇಕಾಗಿ ಭರಿಸುವವನನ್ನು ಭರಿಸಬೇಕು ಅಂತಿದ್ರೆ ನಿನ್ನ ರಥದಲ್ಲಿ ನೀವು ಕೆಲವರಿಗೆ ಒಂದೊಂದು ಜಾಗ ಕೊಡ್ತೀರಿ.
ಯಾರಿಗೆ?
ಹೋಗಿ ಹೋಗಿ ದೇವರು ಕೂತುಕೊಳ್ಳುವ ಜಾಗದಲ್ಲಿ ಇವ ಕೂತುಕೊಳ್ಳುವುದಾ?
ಸಾರಥಿ ಸಾಮಾನ್ಯ ಸಾರಥಿ ಅಲ್ಲ ಇವ.
ಎಂತದ್ದು ನೀ ಸಾಮಾನ್ಯ
ಮತ್ತೆ ದಾರಿಯಲ್ಲಿ ನಿಲ್ಲಿಸಿ ಇಲ್ಲೇ ಹೋಗ್ಬೇಕಾ ಅಲ್ಲೇ ಹೋಗ್ಬೇಕಂತ ಕೇಳೋ ಸಾರಥಿ ಅಲ್ಲ, ಗೊತ್ತಾಯ್ತಾ?
ಗೊತ್ತಿ. ಇವ ಎಲ್ಲಿ ಹೋಗಬೇಕು ಅಂತ ನೀ ಹೇಳುವುದಲ್ಲ, ಹೋಗಬೇಕಾದಲ್ಲಿಗೆ ನಾವು ಕಳಿಸ್ತೇನೆ.
ನಡು ಮಾರ್ಗದಲ್ಲಿ ನಿಲ್ಲಿಸಿ ನಾನು ಇಲ್ಲೇ ಹೋಗುದಾ ಅಲ್ಲೇ ಹೋಗುದಾ ಅಂತ ಉಳಿದವರೆಲ್ಲ ಅಲ್ಲೇ ಉಳಿಯುದು.
ಅದಕ್ಕೆ ಅಲ್ವಾ?
ಹಾಗೆ ಕೇಳೋ ಸಾರಥಿ ಅಲ್ಲ, ಒಳ್ಳೆ ಗೊತ್ತಿರುವ ಸಾರಥಿ ಅವ.
ಈ ಸಲ ನಿನ್ನ ಸಾರಥಿಯನ್ನು ಇಲ್ಲಿಗಲ್ಲ ಅಲ್ಲಿಗೆ ಕಳಿಸ್ತೇನೆ ನೋಡು.
ದೇವಾ ಕೃಷ್ಣ, ನೀನು ನಮ್ಮ ಭಾವನೆಂದು ನಂಬಿ ಜಗದಿ ಕೋವಿದವನ್ನು ಪಿಡಿದು ಜೀವಿಸಿದೆ ಬಲೈಯೇ, ಕೋವಿದವನ್ನು ಪಿಡಿದು ಜೀವಿಸಿದೆ ಬಲಯ್ಯ ಮುಂದೆ ವಿರೋಧಿಯೊಡನೆ ಕಾದಲಾವ ಪರಿಯುಳು ಕಾದಲಾವ ಪರಿಯುಳು. ಕೃಷ್ಣ ಕೃಷ್ಣ.
ವಾಸುದೇವ ಶ್ರೀಕೃಷ್ಣ, ನನ್ನ ವಿನಯ ಗುಣಕ್ಕೆ ನೀನು ಒಪ್ಪಿ ಬಂದದ್ದಲ್ವೇ ಕೃಷ್ಣ? ಯಾಕೆ ಹೀಗಾಯ್ತು? ಚಂಪಕಾವತಿಯನ್ನು ಪ್ರವೇಶ ಮಾಡಿದ್ದು ಹೌದು, ಯುದ್ಧವನ್ನು ಮುಂದುವರಿಸಿದ್ದು ಹೌದು. ಸಾರಥಿ ವ್ಯತಿಸಿಯೇ ಸತ್ತ. ಯಾವನಿಗೆ ಆಗಲಿ ಅವನ ಮುಂದೆ ಅಷ್ಟು ಬೈದ್ರೆ ಮತ್ತೆ ಸಹಿಸಿಯಲ್ಲ, ಅವನು ಆಗಲೇ ಸತ್ತಿದ್ದಾನೆ. ಈ ಸಾರಥಿ ಯಾಕೆ ಈ ಸಾರಥಿ ಯಾಕೆ ಅಂತ ಆವಾಗ ಬೈತಾ ಇದ್ದಾನೆ ಅವಾಗಿಂದ. ಕೇಳಿ ಕೇಳಿ ಅವ ಜೀವಂತ ಸತ್ತ. ಈಗ ಬಾಣ ಬಿಟ್ಟು ಕೊಂದವನು.
ವ್ಯತಿಸಿ ಸೂತ ನಡಿಯೇ, ನಾನೇ ಸಾರಥ್ಯವನ್ನು ಕೈಗೊಂಡು ಯುದ್ಧವನ್ನು ಮಾಡಿದೆ ಅಂತಾದ್ರೆ ಸೋಲು ಸವನಿಸಿತಲ್ಲ ನನಗೆ. ನನ್ನ ಬಗ್ಗೆ, ನನ್ನ ಪರಾಕ್ರಮದ ಬಗ್ಗೆ ಪರಿಪೂರ್ಣವಾದಂತಹ ವಿಶ್ವಾಸವನ್ನು ಹೊಂದಿ ಕಳುಹಿಕೊಟ್ಟವರಿದ್ದಾರೆ ಧರ್ಮಜ. ಒಂದು ವರ್ಷದ್ದಾದಂತಹ ತಿರುಗಾಟವನ್ನು ಪೂರೈಸ್ತಾರೆ. ಕಪ್ಪ ಕಾಣಿಕೆ ಸಹಿತನಾಗಿ ತುರಗ ಸಮೇತನಾಗಿ ಬರ್ತಾನೆಂಬ ವಿಶ್ವಾಸ ಅವನಿಗೆ. ಯಜ್ಞ ದೀಕ್ಷತಾ ಬದ್ಧನಾಗಿದ್ದಾನೆ ನನ್ನನ್ನ ಧರ್ಮಜ. ಕೃಷ್ಣಸ್ವಾಮಿ ಅನುಗ್ರಹವನ್ನು ಹೊಂದಿ ಹೊರಟೆ. ಇಲ್ಲಿಯವರೆಗೆ ಒಂದು ಸಸೂತ್ರವಾಗಿ ಸಾಗಿತ್ತಪ್ಪ. ಈ ಚಂಪಕಾವತಿಯಲ್ಲಿ ಈ ರೀತಿಯ ಸೋಲವಾಯಿತಲ್ಲ ಸ್ವಾಮಿ. ಮಮ ಪ್ರಾಣ ಹಿ ಪಾಂಡವ ಎಂಬ ಹಾಗೆ ಮಾತೆ ಕುಂತಿಗೆ ನೀನು ಭರವಸೆಯನ್ನು ಕೊಟ್ಟವನಂತೆ ಸ್ವಾಮಿ. ಪಂಚ ಪ್ರಾಣಗಳ ಪ್ರಾಣಗಳಲ್ಲಿ ಒಂದು ಪ್ರಾಣಕ್ಕೆ ಕುಂದು ಬಂತು ಅಂತಾದರೆ ಉಳಿದ ಪ್ರಾಣಗಳಿಗೆ ಏನು ಅಸ್ತಿತ್ವ ಹೇಳು. ಇದೋ ನಾನು ಸೋಲ್ತಾ ಇದ್ದೇನೆ. ನಾನು ಜೀವಂತ ಸತ್ತ ಹಾಗೆ ಸೋತೆ ಅಂತಾದರೆ ಅರ್ಜುನ ಸೋತನ, ಮತ್ತೆ ಅವನಿಗೆ ಬೇರೆ ಬೇಕಾ ಮರಣಕ್ಕೆ? ಹಾಗಾಗಿ ಸೋತಿದ್ದೇನೆ, ನನಗೆ ದಾರಿ ತೋರು ತಂದೆ, ನನ್ನನ್ನು ಮರೆತೆಯ ದೇವ ಕೃಷ್ಣ ವಾಸುದೇವ.
ಬಂದ ದಕ್ಷಿಣದೋಳಲ್ಲಿಗೆ ಗೋವಿಂದ ನುಡಿದು ಬಂದ ದಕ್ಷಿಣದೋಳು ಅಲ್ಲಿಗೆ ಕಶ್ಯಪ ಮುಖ್ಯ ಮುನೀಶ್ವರರುಗಳಾರತ್ಯ ನಿಲ್ಲದೆ ಮಾಡುವ ಯಾಗೆಗೆ ಅದೃಶ್ಯ ವಿಧಿಪ ಪರ ಬ್ರಹ್ಮನ ಪಾದಗೆ ಅಕ್ಕನ ಬುಧದಿ ಕ್ಷಣದೊಳಗಳು ಬಂದ ತಕ್ಷಣದುಳ್ಳ ಅಲ್ಲಿಗೆ. ಬಳಿಕ ಚರಣಕ್ಕೆ ಮಣಿದ ಪಾರ್ಥ ಸೆಳೆದು ಬೀದ ಪುದರ ರಥದೊಳಗೆ ಕುಳಿತ ಅಶ್ವಗಳ ವಾಗೆಯ ಕೊಂಡನ ಹರಿಯೋ ಹರಿಯೋ.
ಜಯ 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 ವಾಸುದೇವ ಪ್ರಭು,
ಧನಂಜಯ, ನಿನ್ನನ್ನು ಬರಸೆಳೆದು ಬಿಗಿದು ಅಪ್ಪಿದ್ದೇನೆ.
ನನ್ನ ದೇಹಕ್ಕಾದ ನೋವೆಲ್ಲವೂ ದೂರವಾಯಿತು ತಂದೆ.
ಬಿಗಿ ತಪ್ಪಿದಂತಹ ನಿನ್ನ ರಥದ ಕೀಲಿಗಳನ್ನು ಬಿಗಿಗೊಳಿಸಿದ್ದೇನೆ. ರಣಭೂಮಿಯಿಂದ ಕೇಳಿ ಬಂದಂತಹ ಅರ್ಥಧ್ವನಿ, ನನ್ನ ಮುಖಭಾವದಲ್ಲಿ ಆದಂತಹ ವ್ಯತ್ಯಾಸವನ್ನು ಗಮನಿಸಿದ ಧರ್ಮರಾಜ ಭೀತಚೇತಸನಾದ.
ಹಾ ಹಾ ಹ್ಮ್ ಹಾ
ಅವನಿಗೆ ಧೈರ್ಯವನ್ನೊರೆದೆ ಗುರುತ್ಮಂತನ ಹೆಗಲೇರಿ ಒಲಿದು ಬಂದಿದ್ದೇನೆ.
ಹಾ ಹಾ
ಆ ಗರುಡನ ರೆಕ್ಕೆಯಿಂದ ಹೊರಟ ಗಾಳಿ ನೋಡಿದೆಯಾ?
ಹಾ ಅಮೃತ ತುಲ್ಯವಾದ ಗಾಳಿ.
ಇದ್ದವರೆಲ್ಲ ಕಣ್ಣು ಕಣ್ಣು ಬಿಟ್ಟು ನೋಡ್ತಾ ಇದ್ದಾರೆ, ಹೋದವರೆಲ್ಲ ಹೋಗಿ ಆಗಿದೆ.
ಇನ್ನು ಬಿದ್ದ ಅವರು ಹೋಗ್ಲಿ, ಬಿದ್ದವರೆದ್ರ
ನಿನಗೆ ನಿನಗೆ ಧೈರ್ಯವನ್ನು ಕೊಟ್ಟಿದ್ದೇನೆ.
ಧನ್ಯನಾದೆ ಮಾಧವ.
ಭಾವ, ಬಂಡಿಯ ಬೋವನಾಗಿದ್ದೇನೆ. ಮತ್ತೊಮ್ಮೆ ಅವಕಾಶ, ವಾಘೆಯನ್ನು ಕೈಗೊಳ್ಳುತ್ತೇನೆ, ರಥಾರೋಹಿಯ.
ಕಂಡು ಪುಳಕೋತವದ ಹರುಷದಿ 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 ಆ ಆ ಆ.
ಕಂಡು ಹರುಷದಿ ತಿಡು ಗೆಡೆದುರೆ ನಮಿಸಿ ನಮಿಸಿ ಕೃಷ್ಣ ಮಾಧವ ಕೇಶವ ತಿಂಡು ಗೆಡೆದುರೆ ನಮಿಸಿ ತರುಣಯ ಕರುಣು ನನಗಿದು ಸಾಕು ಕೈಗೊಂಡ ಕೆಲಸ ತನ್ನಯ ನನಗಿದು ಸಾಕು ಕೈಗೊಂಡ ಕೆಲಸ ಕಂಡು ಮುಳಕೋ ಹರುಷದಿ ತಿಂಡುಗೆಡೆದುರೆ ನಮಿಸಿ ತನ್ನಯ ಗಂಡು ನನಗಿದು ಸಾಕು ಸಾಕು ತಾಕೈಗೊಂಡ ಕೆಲಸ. ಆ ಆ
ಧನ್ಯ ಧನ್ಯ ಧನ್ಯ. ಸುಧನ್ವನ ಬದುಕು ಇವತ್ತಿಗೆ ಧನ್ಯವಾಯಿತು ಅಂತ ಹೇಳಿದ್ರು ಅತಿಶಯೋಕ್ತಿ ಆಗುವುದಕ್ಕಿಲ್ಲ. ಸುಧನ್ವ ಎಂದೇನು, ಚಂಪಕಾವತಿಯ ಸಮಸ್ತರ ಬದುಕು ಧನ್ಯವಾಯಿತು. ಹರಿದರ್ಶನ ಮಾಡಬೇಕು ಎನ್ನುವ ಅಪೇಕ್ಷೆ ನಮ್ಮಪ್ಪನಿಗೆ ಒಬ್ಬರಿಗೆ ಇದ್ದದ್ದಲ್ಲ. ಚಂಪಕಾವತಿಯ ಕೋಟಿ ಕೋಟಿ ಕಂಗಳು ಲೋಕಾಧ್ಯಕ್ಷನಾದ ಬ್ರಹ್ಮಾಂಡ ಕೋಟಿ ನಾಯಕನಾದ ಭಗವಂತನನ್ನು ಕಾಣಬೇಕು ಅಂತ ಅಪೇಕ್ಷೆಯಲ್ಲಿದ್ದರು. ಅಂತಹ ಅವಕಾಶವೊಂದನ್ನು ಸತ್ಯವಾಗಿಸಿದೆ ಎನ್ನುವ ಧನ್ಯತಾ ಭಾವ ಇವತ್ತು ಸುಧನ್ವನಿಗೆ. ಅಪ್ಪಯ್ಯ, ಮನುಮಥ ನಯ್ಯನ ನೋಡಿ ತನು ಮನವ ಸಮರ್ಪಣೆ ಮಾಡಿ ಅಂತ ಆಡಿದಿರಲ್ಲ, ಶ್ರೀಕಾಂತನ ಕಾಂಬ ಯೋಗ ಇವತ್ತು ಬಂದಿದೆ ಅಪ್ಪಯ್ಯ, ನೋಡು ಯೋಗೇಂದ್ರನ. ಅಮ್ಮ, ವಾಸುದೇವನ ಕಾಂಬ ಕಚ್ಚ ನಿನಗೆ ಮಗನೇ ಅಂತ ಹೇಳಿದೆಯಲ್ಲ, ನೋಡು ತಾಯೇ, ವಾಸುದೇವನನ್ನು ಪಾರ್ಥನವರೂಥದಲ್ಲಿ ನೋಡಮ್ಮ. ತಂಗಿ ಕುವಲ, ಏನಮ್ಮ ನೋಡುತ್ತಾ ಇರುವೆ? ಹೇಡಿ ಸುಧನ್ವನಲ್ಲ ನಿನ್ನ ಅಣ್ಣ ವೀರ ಸುಧನ್ವ ತಂಗಿ. ನೋಡು, ಶ್ರೀಕೃಷ್ಣ ಮೂರ್ತಿ ಪಾರ್ಥನರ್ಥದಲ್ಲಿ ನಿಂತಿದೆ. ಚಿಕ್ಕಪ್ಪಂದಿರು, ಸಮಸ್ತ ಪ್ರಜೆಗಳು, ಅಣ್ ಸಹೋದರರು ಸಕಲರು ನೋಡಿರೋ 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 ಜಗನ್ನಾಥನ ಇವತ್ತು ಆ ಅರ್ಜುನನ ರಥದಲ್ಲಿ ವರ ಸುಪ್ರಸನ್ನ ವದನದ ಕಮಲ ನೇತ್ರದ ಮಕರ ಕುಂಡಲದ ಲಲಿತ ನಾಸಿಕದ ಮುಳಿದ ಪುರ್ಬುಗಳ ಪಣೆಯ ಮಣಿಮಕುಟದ ತುಳಸಿಯ ಕೊರಳ ವನಮಾಲೆಗಳ ಕೌಸ್ತುಭ ಶ್ರೀವತ್ಸ ದುರದ ಚಂದನದ ನಳಿ ತೋಳ್ಗಳ ಘನಾಂಗ ಸೌಂದರ್ಯ ದವಯವದ ಸರ್ವಾಭರಣ ಭೂಷಿತನಾದ ಶ್ರೀಹರಿಯ ಕಾಣಿರೋ ಕಾಣಿರೋ ಕಾಣಿರೋ. ಕಂಡಾದ ಮೇಲೆ ಯಾಕಪ್ಪ ನೋಡುವಿರಿ? ಭಗವಂತನಿಗೆ ಸಾಷ್ಟಾಂಗ ಅಭಿವಾದನ. ಭಗವಂತನನ್ನು ಕಂಡಲ್ಲಿಗೆ ಮುಗಿಯಿತೆ? ನಾ ಆಡಿದ್ದುಂಟಲ್ವೇ, ಕೃಷ್ಣ ದರ್ಶನ ಮಾಡಿಸ್ತೇನೆ. ಚತುರ್ಭುಜಾಂಕಿತನಾಗಿ ಅಭಯಹಸ್ತವರದನಾಗಬೇಕಾದ ಭಗವಂತ ಪಾರ್ಥನ ರಥದಲ್ಲಿ ವಾಕ್ಯ ಚಮ್ಮಟಿಕೆ ಹಿಡಿದು ಕುಳಿತಿದ್ದಾನೆ ಅನ್ನುವುದರ ಅರ್ಥ ಏನು? ಸುಧನ್ವ, ನಿನ್ನದ್ದು ಇನ್ನೂ ಮುಗಿಯಲಿಲ್ಲ. ನೀ ಮುಗಿಸಬೇಕು ಅಂತ ಹೇಳಿದ್ರು ನಾ ಮುಗಿಸುವುದಿಲ್ಲ ಅಂತ ಅವನಿಗೆ ಹಠ ಇರಬೇಕು. ಆದ್ದರಿಂದ ಇವತ್ತು ನನ್ನನ್ನು ನೀನು ಸೂಚಿಸುತ್ತಾ ಇದ್ದಿ, ಯುದ್ಧ ಮಾಡು ಮಾಡು ಎಂಬ ಹಾಗೆ. ಈಗ ಹೇಳ್ತೇನೆ ಸುಧನ್ವ, ನಿನಗೆ ಬವರ ಮಾಡಿಸುವ ಉದ್ದೇಶ ಬವರಗಾರರ ದೇವನಾದ ಪಾರ್ಥನಲ್ಲಿ ಉಂಟು ಅಂತಾದ್ರೆ ಮಾಡಲಿ ಪ್ರತಿಜ್ಞೆ.
ಶ್ರೀಕೃಷ್ಣ ಬರಲಿ ಶ್ರೀಕೃಷ್ಣ ಬರಲಿ ಅಂತ ಹೇಳಿದೆಯಲ್ಲ, ಅವ ಬಂದ್ರು ನಿನಗೆ ಸಮಾಧಾನ ಆಗೋದಿಲ್ಲ.
ಆ ಹ್ಮ್
ಬವರಗಾರರ ದೇವನಾದ ಅರ್ಜುನ ಪ್ರತಿಜ್ಞೆ ಮಾಡುವಂತ ಹೇಳಿದೆಯಲ್ಲ, ನಿನ್ನದನ್ನೇ ಮಾಡ್ತೇನೆ ನಾನು.
ಆ ನಿಜ. ಆ
ನಿನ್ನ ವಧೆಗೆ ಉದ್ದೇಶ ನನ್ನದು.
ಆ ಆ ಆ ಆ
ಎಲ್ಲವೋ ನಿನ್ನನ್ನು ಮೂರು ಬಾಣದಿಂದ ಕೊಲ್ಲದೆ ನಾನು ಉಳಿದಂತಾದ್ರೆ ಧರೆಯಲ್ಲಿ ಅತಿ ಕಿಲ್ಬಿಷರ ಗತಿಗೆ
ಪಾರ್ಥ.
ಇತ್ತ ಕೇಳಲ ಪಾರ್ಥ, ನೀ ಎಸೆಯುವ ಎಸುಗೆ ಮೂರನ್ನು ಮಾರ್ಗ ಮಧ್ಯದಲ್ಲಿ ಮಾರ್ಕಣದಿಂದ ಕತ್ತರಿಸದೆ ಹೋದರೆ ಮಾಧವನ
ಏನು ಹೇಳು? ಹ ಹ
ಮತವರಿಯದು ಭ್ರಮಿಸಿ ನುಡಿದ ಭಾಷೆಯು ಜಯದ್ರಥನ ಗತಿ ಬಂದು ರಜಿತಲ್ಲ. ಅತಿ ಸತ್ಯದಲ್ಲ ಕೂಟದ ನಾಗತಿಗರೀತ ಮತಿ ಸವಳಿಗಾರಿಗಳವಲ್ಲ.
ಯಾವ ಬಾಣ ತೆಗೆದು ಅಂತ ಆಲೋಚನೆ ಮಾಡ್ಕೊಂಡು ಒಂದೇ ಸಲಕ್ಕೆ ಮುಗಿಬೇಕು ಅವನ ಕಾರ್ಯ.
ಸ್ವಲ್ಪ ಮುಂದೆ ಬಾ. ನಿನ್ನಲ್ಲಿ ಸಾಧಾರಣ ಕಳೆದು ಹೋಗಿ ಆಗಿದೆ.
ಯಾವುದು
ಕಿರೀಟಿಯ ಕಿರೀಟ ಅಲುಗಬೇಕು.
ನನ್ನದು ಅಕ್ಷಯ ತೂಣಿಗಲ್ವ ಪ್ರಭು?
ಬಾವ, ನಿನಗೆ ನಿನಗೆ ಮುಂದೆ ನಿಂತ ವಿರೋಧಿಯನ್ನು ಕಾಣುವಾಗ ಕಳೆದ ವಸಂತಗಳೆಲ್ಲ ನೆನಪಿಗೆ ಬರುವುದು.
ಎರಡು ಬತ್ತಳಿಕೆ ನಮ್ಮದು, ಒಂದು ಬತ್ತಳಿಕೆ ಅಲ್ಲ, ಸವ್ಯ ಸಾಚಿ. ಹೌದು, ಅವ ಹೇಳುದಂತ ಪ್ರತಿಜ್ಞೆ ಮಾಡಲಿ.
ಮತ್ತೆ ಶಪಥ ಮಾಡುವುದು
ಅವ ಎಲ್ಲಿ ದೇವರ ಮುಂದೆ ಹೇಳುದು ಪ್ರತಿಜ್ಞೆ. ನನ್ನ ನನ್ನ ಲೊಚ್ಚಿಗೆ ಬಿಸಿಲು ಉಂಟಲ್ಲ ಇವನು.
ಮತ್ತೆ ಶಪಥ ಮಾಡುವುದು ನಿನಗುಂಟಲ್ಲ, ಅದು ಅಭ್ಯಾಸವಾಗಿ ಹೋಗಿದೆ.
ಯಾವುದು ಸ್ವಾಮಿ?
ಶಪಥ ಮಾಡುವುದು, ಪ್ರತಿಜ್ಞೆ ಮಾಡುವುದು, ಅದೇ ಧೈರ್ಯದಿಂದ ನಗುತ್ತಾ ಹೇಳುತ್ತಾ ಇದ್ದಿ.
ಪೂರೈಸಲಿಕ್ಕೆ ನೀನಿದ್ಯಲ್ಲ. ನಾನು ಹೇಳಿದೆ ಕೃಷ್ಣ ಸ್ವಾಮಿಯ ಪಾದದಾಣೆಯಾಗಿದ್ದಲೇ ಹೇಳುವುದು. ಕೃಷ್ಣ ಸ್ವಾಮಿ ಬಂದ್ರೆ ಮುಗಿ.
ಇದುವರೆಗೂ ದುಃಖಿಸ್ತಾ ಇದ್ದವ ನೀನು.
ಹಾ,
ನಾ ಬಂದ ಬಳಿಕ ನನ್ನ ಸೂಚನೆ ಕಣ್ಸನ್ನೆ, ಅದನ್ನು ನೀನು ಗಮನಿಸಬೇಕೋ ಬೇಡವೋ?
ನೀನು ಬಂದ ಕೂಡಲೇ ನೀನು ಬಂದ ಕೂಡಲೇ ಒಂದು ಹೊಸ ಹುರುಪಲ್ವ ನನಗೆ. ಅಲ್ಲ, ಮತ್ತೆ ಪ್ರೇರಣೆ ನೀನೇ ನನಗೆ. ಈಗ ನಾನು ನಾಲಿಗೆಯಲ್ಲಿ ಆಡಿದರು ನಾನೇ ಹೇಳುದು, ಪ್ರೇರಕ ನೀನೇ ಇರಬೇಕು ಬಹುಶಃ.
ಹ
ನೀನೇ ಹೇಳಿದ್ರೆ ನಾನು ಅಷ್ಟು ಮಾತಾಡಿಬಿಟ್ಟ.
ಬಾವ, ನೀನಿನ್ನು ಹೆಚ್ಚು ಮಾತಾಡ್ಲಿಕ್ಕಿಲ್ಲ.
ಹಾಂ, ಮತ್ತೆ
ನಾನು ಸಮ್ಮಾನ ಮಾಡಿದಾಗಲೆಲ್ಲ ನೀನು ತುಂಬಾ ಮಾತಾಡಿದ್ದಿ ಮತ್ತು ಚಂದ ಮಾತಾಡಿದ್ದಿ.
ಹ್ಮ್
ಎಷ್ಟು ಬುದ್ಧಿವಂತ ದೇವರು.
ನೀನು ಸನ್ಮಾನದ ಕಥೆಲ್ಲ ತೆಗಿಬೇಡ ಸ್ವಾಮಿ, ನನಗೆ ಮತ್ತೆ ತುಂಬಾ ಮಾತಾಡಿ ಹೋಗ್ತಾರೆ. ನಾನು ಉದ್ದೇಶಿಸಿದಷ್ಟು ಮಾತಾಡಲಿಲ್ಲ.
ಬಾವ,
ನಾನು ತುಂಬಾ ಉದ್ದೇಶಿಸಿದ್ದೆ, ಮತ್ತೆ ಒಂದು ನಿಯಂತ್ರಣ ಶಕ್ತಿ ಉಂಟು ಹಿಂದಿಂದ, ಹಾಗಾಗಿ ನಾನು ಸ್ವಲ್ಪ ನಿಯಂತ್ರಣ ಅದು ಅಲ್ಲದಿದ್ರೆ ಬಹಳ ಹೇಳಲಿಕ್ಕೆ ಇತ್ತು ನನಗೆ.
ನಿನ್ನನ್ನು ತ
ಸನ್ಮಾನ ತಪ್ಪಿಸುವವರ ಬಗ್ಗೆ ಹೇಳಬೇಕಾಗ್ತದೆ, ಅವರಿಗೆ ಮಾಡಬೇಡ ಅಂತ ಹೇಳುವವರ ಬಗ್ಗೆ ಹೇಳಬೇಕಾಗ್ತದೆ. ಈಗ ತುಂಬಾ ಉಂಟು ಅದು ವಿಷಯ.
ಈಗ ನಿನ್ನನ್ನು ತಡೆದು ನಿಲ್ಲಿಸಿದ್ದು ಯಾಕೆ ಗೊತ್ತಾ?
ಯಾಕೆ
ಮತವರಿಯದೆ ಭ್ರಮಿಸಿಬಿಟ್ಟೆಯಲ್ಲ ನೀನು.
ಏನು ಮತ ಇಲ್ಲಿ ಅವ ವಿರೋಧಿ
ಜಯದ್ರಥನ ಜಯದ್ರಥನ ಕಥೆ ಒದಗಿ ಬಂತಲ್ಲ.
ಅಲ್ಲ, ಜಯದ್ರಥನ ಕಥೆಲ್ಲ ಯಾಕೆ ಇಲ್ಲಿ ನೆನಪು ಮಾಡ್ತೀನಿ ನೀನು?
ಅವ ದುಷ್ಟನಿದ್ದಾನೆ ಎನ್ನುವ ಕಾರಣಕ್ಕೆ ಬೇಕಾಗಿ ಅವನನ್ನು ವಧಿಸುವಂತಹ ಸ್ಥಿತಿ ನಾ ನಿರ್ಮಾಣ ಮಾಡಿದೆ.
ನಾನು ಪ್ರತಿಜ್ಞೆ ಮಾಡಿದೆ, ನೀನು ಪೂರೈಸಿಕೊಟ್ಟೆ.
ಉದಯಿಸಿದಂತಹ ಸೂರ್ಯ ಅಸ್ತಮಿಸುವುದರ ಪೂರ್ವದಲ್ಲಿ ಅವನನ್ನು ಕೊಂದು ಕೆಡಹುತ್ತೇನೆ.
ಹೌದು, ಆಗ್ಲಿಲ್ಲ.
ಆಯ್ತಾ ನಿನ್ನಿಂದ? ನಾ ಅದನ್ನು ಸಾಧ್ಯವಾಗಿಸಿದೆ.
ನಾನು ಅಗ್ನಿ ಪ್ರವೇಶ ಅಗ್ನಿಕುಂಡ ನಿರ್ಮಾಣ ಮಾಡಿ ಸಾಯ್ತೇನೆ ಅಂತ ಹೊರಟಿದ್ದೆ.
ಅ
ನನ್ನ ಜೀವನದಲ್ಲಿ ಒಂದು ಮೂರು ಅಗ್ನಿಕುಂಡ ನಿರ್ಮಾಣ ಆಗಿದೆ.
ಅ ಹ್ಮ್ ಅ
ಒಂದು ಅಲ್ಲಿ ಕಾಮ್ಯಕವನದಲ್ಲಿ, ಮತ್ತೊಂದು ರಾಮೇಶ್ವರದಲ್ಲಿ, ಮತ್ತೊಂದು ಕುರುಕ್ಷೇತ್ರದಲ್ಲಿ.
ಅ ಅಗ್ನಿನಾರಾಯಣನಾದ ನಾನಿನ್ನ ಜೊತೆಗೆ ಇರುವಾಗ ನಿನ್ನನ್ನು ಸುಡುವ ಬೆಂಕಿ ಯಾವುದು ಬಾವ?
ನೀನು ಇದೆಲ್ಲ ಹೌದಪ್ಪ, ಒಂದು ಕಡೆ ಕಾಲಕ್ಕೆ ನೀನು ಪ್ರತಿಜ್ಞೆ ಮಾಡಿದ್ಯಂತೆ, ನಾನು ಅಗ್ನಿ ಹೋಗುತ್ತೇನೆ.
ಅಲ್ವಾ? ಅ ಅ ಅ
ನೀನು ಈಗ ನಿನ್ನನ್ನು ಸುಡುವ ಅಗ್ನಿ ಆದ್ರೂ ಯಾವುದು?
ಅದು ನಿಮ್ಮಂತಹ ಭಕ್ತರು ಕಾಣಬೇಕಲ್ವಾ?
ಹ್ಮ್ ಹಾ,
ಅದಕ್ಕೆ ಬೇಕಾಗಿ ಮಾತ್ರ ಈ ಕಾಲದಲ್ಲಿ ತಡೆದು ನಿಲ್ಲಿಸಿದ ಅದೇ ಕಾರಣದಿಂದ ಅವ ದುಷ್ಟ
ನೀನು ತಡೆ ಮಾಡಬೇಡ, ತಡೆ ಒಡ್ಡಬೇಡ, ನಾನು ಪ್ರತಿಜ್ಞೆ ಪೂರೈಸ್ತೇನೆ.
ಅವ ದುಷ್ಟ ವಧಿಸುವುದಕ್ಕೆ ನಿನ್ನಲ್ಲಿ ನಾ ಸೂಚನೆ ಕೊಟ್ಟದ್ದು ಹೌದು. ಆದರೆ ಇವ ಇವ ಹಾಗಲ್ಲ ಬಾವ, ಅತಿ ಸತ್ಯಸಂಧನಿದ್ದಾನೆ, ಸುಂದೃತ ಸಾಹಸಿಗನಿದ್ದಾನೆ.
ಮತ್ತೆ ಇವನೇನು ಪಾಂಡವರ ತುರಗವನ್ನು ಕಟ್ಟಿದವ ಏನು ಮತ್ತೆ? ಹ
ಪರಮ ವೈಷ್ಣವನಿದ್ದಾನೆ, ಜೊತೆಗೆ ಏಕಪತ್ನಿ ವ್ರತಸ್ಥನಿದ್ದಾನೆ.
ಹ್ಮ್ ಆ ಮಟ್ಟಿಗೆ ಸ್ವಲ್ಪ ಕಷ್ಟ.
ನನಗೆ ಸಂದಿಗ್ಧ ಯಾವುದು ಗೊತ್ತಾ?
ಏಕಪತ್ನಿದ ವಿಷಯ ಮಾತ್ರ ನಮಗೆ ಹೋದಲ್ಲೆಲ್ಲ ಪ್ರೀತಿಸಿ ಪ್ರೇಮಿಸಿ ಬರುದು ನನ್ನನ್ನು ನೀನು ಮತ್ತೆ ಆಗದ ನಿರ್ವಾಹ ಇಲ್ಲ.
ನನಗೆ ಯಾಕೆ
ಈಗ ಪ್ರೇಮಿಸಿ ಬಂದವಳನ್ನು ಸ್ವೀಕರಿಸಬೇಕು ಅಂತ ಒಂದು ಧರ್ಮ.
ಬಾವ, ನಿನಗೆ ನಾನೇ ಆದರ್ಶ ಅಲ್ವಾ?
ಹೌದಪ್ಪ, ನಿನ್ನಷ್ಟೆಲ್ಲ ಹಾಗೆ ಹತ್ತು ಹದಿನಾಲ್ಕು ಸಾವಿರ ಎಂಥದ್ದು
ನೀ ಮದುವೆ ಆದ ಬಳಿಕ, ಹೌದು, ನೀ ಮದುವೆ ಆದ ಬಳಿಕ ನನ್ನ ತಂಗಿಯನ್ನು ಕೊಟ್ಟಿದ್ದೇನೆ ಎನ್ನುವುದರ ಅರ್ಥ ಏನು? ನಾ ಆದರ್ಶ ಅಂತ ನಿನಗೆ.
ಏನು? ಹೌದೌದು,
ಇವನನ್ನು ವಧಿಸುವುದಕ್ಕೂ ಕಷ್ಟ ಭಾವ
ನೀನು ಸುಭದ್ರೆಯನ್ನು ಕೊಟ್ಟು ನನಗೊಂದು ಸುಭದ್ರತೆ ಒದಗಿಸಿದ್ದು.
ಒದಗಿಸಿಕೊಟ್ಟಿದ್ದೇನೆ. ಈ ಕಾಲದಲ್ಲಿ ನನಗೊದಗಿದ ಸಂದಿಗ್ಧತೆ ಏನು ಬಲ್ಲೆಯ?
ಏನು?
ಒಬ್ಬಳಾಕೆ ತಾಯಿಗಿರುವಂತಹ ಈರುವರು ಮಕ್ಕಳು, ಒಂದು ಮಗು ತಾಯಿ ಉಣ್ಣಿಸದೆ ತಾವು ಉಣ್ಣುವುದಿಲ್ಲ ಎನ್ನುವ ಹಾಗೆ ಹಠ ಹಿಡಿಯುವಂತಹ ಮಗು, ಮತ್ತೊಂದು ಮಗು ಹಾಗಲ್ಲ, ಮಾತೆ ಉಣ್ಣದೆ ನಾವು ಉಣ್ಣುವುದಿಲ್ಲ.
ಹ್ಮ್ ಹಾ ಹಾ ಮತ್ತೆ ಹಾ
ಈರುವರು ಮಕ್ಕಳು ಈ ರೀತಿಯಾಗಿ ಆಟ ಆಡುವಾಗ, ಭ್ರಮಿಸುವಾಗ ಮಾತೆಯಾದವಳಿಗೆ ಸಂದಿಗ್ಧ ಉಂಬಳಿಕೆ ಭಾವ.
ಹಾ.
ತಿಳಿದೆನು ನಿನ್ನಯ ಚಿತ್ತದ.